ನಮಸ್ತೆ ವೀಕ್ಷಕರೇ, ಜಿ ಟಿವಿ ಕನ್ನಡಕ್ಕೆ ಸ್ವಾಗತ. ನಾನು ಪೂಜಾ. ವಿಜಯಪುರ ಬಾಗಲಕೋಟ ಜಿಲ್ಲೆಯ ಕೃಷ್ಣಾ ಮೇಲ್ದಂಡೆ ಯೋಜನೆ ಆಲಮಟ್ಟಿ ಮೂರನೇ ಹಂತದಲ್ಲಿ ಮುಳುಗಡೆ ಹಾಗೂ ಕಾಮಗಾರಿಯ ನಿಮಿತ್ತವಾಗಿ ಇಂದು ಜನಪ್ರಿಯ ಮಾಜಿ ಸಚಿವರಾದ ಎಸ್ ಕೆ ಬೆಳ್ಳುಬ್ಬಿಯವರ ನೇತೃತ್ವದಲ್ಲಿ ಮೊಸರು ನಾಡಿನಲ್ಲಿ ಉಪವಾಸ ಸತ್ಯಾಗ್ರಹ ನಡೆಯಿತು. ಮುಳುಗಡೆ ಆಗುತ್ತಿರುವ ರೈತರ ಜಮೀನುಗಳಿಗೆ ಸರಿಯಾದ ಬೇಡಿಕೆ ಸಿಗಲಿ ಅಂತ ಮತ್ತು ಒಂದು ವೇಳೆ ಸರ್ಕಾರ ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯುವ ಸಂಪುಟ ಸಭೆಯಲ್ಲಿ ನಮ್ಮ ಬೇಡಿಕೆಗಳಿಗೆ ಸ್ಪಂದನೆ ಮಾಡದೇ ಇದ್ದರೆ ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಆಮರಣ ಉಪವಾಸ ಸತ್ಯಾಗ್ರಹವನ್ನ ಬೇಡಿಕೆ ಈಡೇರುವವರೆಗೂ ಮಾಡಲಾಗುವುದು ಎಂದು ಅವರು ಒತ್ತಾಯಿಸಿದರು.
ಹೋರಾಟಕ್ಕೆ, ರೈತರ ಅಳಲನ್ನು ಕೇಳದ ಕಾಂಗ್ರೆಸ್ ಸರ್ಕಾರಕ್ಕೆ, ಸರದಿ ಉಪವಾಸ ಸತ್ಯಾಗ್ರಹಕ್ಕೆ, ಸರದಿ ಉಪವಾಸ ಸತ್ಯಾಗ್ರಹಕ್ಕೆ ಒಂದೇ ಒಂದೇ ಒಂದೇ. ಏನು ಸರದಿ ಉಪವಾಸ ಸತ್ಯಾಗ್ರಹ ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತು ಐದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಕಳೆ ಐದು ದಿವಸದವರೆಗೆ ಏನ್ ನಾವು ಸರದಿ ಉಪವಾಸ ಹಾಕೊಂಡಿದ್ದೀವಿ. ಇವತ್ತು ಕೂಡ ಹನ್ನೆರಡು ಮೂವತ್ತು ಗಂಟೆಗೆ ನಾವು ಪ್ರಾರಂಭ ಮಾಡಿದ್ದೀವಿ. ಆ ಇದ್ದಂತ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಕೂಡ ಬಂದಂತ ಬಹಳಷ್ಟು ಜನ ರೈತರು ಕೂಡ ಈ ವೇದಿಕೆಯಲ್ಲಿ ತಾವೇ ಕೂಡ ಯಾವುದೂ ಉಪಹಾರ ತಗೊಳ್ಕೊಳ್ಳಾರ್ದನೆ, ಯಾವುದೂ ಉಪಹಾರ ನಾಷ್ಟ ಏನು ತಗೊಳ್ಕ ತಗೊಳ್ಳಾರ್ದೆ ನೀರಷ್ಟೇ ಕುಡಿದು ಇವತ್ತು ಇಲ್ಲೂ ಕೂಡ ಯಶಸ್ವಿಯಾಗಿ ತಾವು ಭಾಗವಹಿಸಿದ್ದೀರಿ. ಅದಕ್ಕಾಗಿ ನಾವು ಎಲ್ಲರಿಗೂ ಕೂಡ ಇಲ್ಲಿ ಜಾತಿ ಮತ ಪಂತು ಮರೆತು ಎಲ್ಲ ರೈತರು ಯಾರು ಭೂಮಿ ಕಳ್ಕೊತಾರೋ ಯೋಗ್ಯ ಬೆಲೆ ಸಿಗಬೇಕು. ಅಕಸ್ಮಾತ್ ಯಾರಿಗೆ ಭೂಮಿ ಇಲ್ಲ, ಅವ್ರೇನು ಕಳ್ಕೊಂಡಾಗ ದುಡ್ಡು ಸಿಗ್ತಾವ, ಆ ದುಡ್ಡು ತಗೊಂಬಂದ್ ಈ ಕಡೆ ಈ ಭಾಗದಾಗ ಮತ್ತೆ ಜಮೀನ್ ತಗೊಂಡ್ರಂದ್ರ ಇಲ್ಲಿ ಐವತ್ತು ಲಕ್ಷ ಜಮೀನು ಒಂದು ಕೋಟಿ ಹಾಕಾವ್. ಯಾರೇ ರೂಪದಾಗ ದುಡ್ಡು ಲಾಭ ಆಗೋದು ಹೆಂಗಿದ್ರು ಇದು. ಹೀಗಾಗಿ ಪರೋಕ್ಷವಾಗಿ ಅಪರೋಕ್ಷವಾಗಿ ಈ ಒಂದು ಬೆಲೆ ನಿಗದಿ ಆಗ್ತಕ್ಕಂಥ ಬೇಡಿಕೆ ಸರ್ಕಾರ ಕೂಡಲೇ ನಾಳೆಗೆ ಮಂಗಳವಾರ ಸಂಪುಟ ಸಭೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು, ನೀರಾವರಿ ಸಚಿವರು ಮತ್ತು ಉಪಮುಖ್ಯಮಂತ್ರಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ತಾವೇನ್ ಮಾಡಕತ್ತಿದ್ದೀರಿ, ನಾಳೆಗೆ ನೀವು ದೊಡ್ಡ ಮನಸ್ಸು ಮಾಡಿ ಇದರಲ್ಲಿ ಬಹಳ ವಿಚಾರ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಹಿಂದೆ ಜೆ ಎಸ್ ಪಟೇಲ್ ಇವತ್ತು ಅಧಿಕಾರದಾಗಿಲ್ಲ, ಜೀವಂತೂ ಇಲ್ಲ. ಆದ್ರೆ ಅವ್ರು ಮಾಡಿರ್ತಕ್ಕಂಥ ಐತಿಹಾಸಿಕ ಕೆಲಸ, ಹೊಸ ಜಿಲ್ಲೆ ಮಾಡಿರ್ತಕ್ಕಂಥದ್ದು ಇರ್ಬೋದು ಮತ್ತು ಮುಳುಗಡೆ ಜನರಿಗೆ ಹೆಚ್ಚು ಅನುದಾನ ಕೊಟ್ಟಿರ್ತಕ್ಕಂಥದ್ದು, ಪರಿಹಾರ ಕೊಟ್ಟಿರ್ತಕ್ಕಂಥದ್ದು ಹಿಂದಿನ ಮುಖ್ಯಮಂತ್ರಿ ಜೆ ಎಸ್ ಪಟೇಲ್ರು. ಈಗ ಅವ್ರ ಹೆಸರು ಇನ್ನೂ ಅಮರವಾಗಿ ಉಳಿತೈತಿ. ಅದಕ್ಕೆ ನೀವು ಕೂಡ ಸಮಾಜವಾದಿ ಸಿದ್ಧಾಂತ ಬಂದಂತ ಒಬ್ಬ ಮುಖ್ಯಮಂತ್ರಿ ಅದಿರಿ. ನೀವು ಕಾಂಗ್ರೆಸ್ ನೀತಿಯನ್ನು ವಿರೋಧ ಮಾಡಿ ಬಂದಿರತಕ್ಕಂಥವ್ರು ಇವತ್ತು ಮುಖ್ಯಮಂತ್ರಿ ಆಗಿದ್ರೆ ಸಂತೋಷ ಐತೆ ನಮಗ. ಅದಕ್ಕೆ ದಯವಿಟ್ಟು ಮತ್ತೆ ಡಿ ಕೆ ಶಿವಕುಮಾರ್ ಅವರು ಕೂಡ ನಿಮಗೊಂದು ಅಡ್ಡ ಹೆಸರೇ ಬಂಡೆಗಲ್ಲು ಅಂತ ಐತಿ. ಬಂಡೆಗಲ್ಲು ಅಂದ್ರೆ ಎಲ್ಲವರು ತರ್ತೋ ಶಕ್ತಿ ನಿಮಗೆ ಐತಿ, ಏನೋ ಬಂದೈತೆ, ಸಮಾಜ ನಿಮಗೆ ಕೊಟ್ಟತೆ ಹೆಸರು. ಈ ಒಂದು ಬಂಡೆಗಲ್ಲಿನ ಗಟ್ಟಿತನವನ್ನ ಆ ಸಮಾಜವಾದಿ ಸಿದ್ಧಾಂತ ಮತ್ತು ಸಿದ್ದರಾಮಯ್ಯ ಅವರ ಒಂದು ನ್ಯಾಯಸಮ್ಮತವಾದ ಬುದ್ಧಿಯನ್ನ ಉಪಯೋಗ ಮಾಡಿ ನಾಳಿನ ದಿವಸ ನಮ್ದೇನ್ ಡಿಮಾಂಡ್ ಐತಿ, ನೀರಾವರಿಗೆ ಐವತ್ತೆರಡು ಲಕ್ಷ ಒಂದು ಎಕರೆಗೆ, ಒಣ ಬೇಸಾಯಕ್ಕೆ ಒಂದು ಎಕರೆಗೆ ನಲವತ್ತು ಲಕ್ಷ ಬೇಡಿಕೆ ಇಟ್ಟಿದ್ದೀವಿ. ಇದನ್ನು ಕನಿಷ್ಠ ಬೆಲೆ ಅಂತ ನಾವು ಕೇಳಕತ್ತಿದ್ದೀವಿ. ನಾಳೆ ಸಂಪುಟ ಸಮಿತಿ ಮಾಡಿ ಕೊಡಬೇಕು. ವಿನಾಕಾರಣ ರೈತರನ್ನ ಹೋರಾಟ ಮಾಡೋ ಹಾದಿಗೆ ನೀವು ಹಚ್ಚಬಾರದು ಅಂತಕ್ಕಂಥ ವಿನಂತಿಯನ್ನು ಮಾಡಿ, ಅಕಸ್ಮಾತ್ ನೀವು ಇದ್ರಾಗ ಹಿನ ಮೀನಾಮೇಷ ಮಾಡಿದ್ರೆ ಈ ರೈತರ ಬೆಂಕಿ ಇನ್ನು ಬಾಗಲಕೋಟೆ ಜಿಲ್ಲೆ ಹತ್ತೈತಿ. ನಾಳೆಗೆ ಮತ್ತೆ ಹೊಸ ಹೊಸ ರೈತರು ಬರೋರ್ದಾರ. ಇದು ಬಿಟ್ಟಂಗೆ ಬಿಟ್ಟಂಗೆ ನಿಮಗೆ ತಲೆ ತಿರ್ತೈತಿ ವಿನಃ ನಿಮಗೆ ಇದ್ದಷ್ಟು ನುಕ್ಸಾನ್ ಆಕೈತಿ. ಅದಕ್ಕೆ ಮಾಡಕ್ ಹೋಗ್ಬೇಡ್ರಿ. ಬೇಗನೆ ನಿರ್ಣಯ ತಗೊಂಡು ಜನಪ್ರಿಯತೆಯನ್ನು ಗಳಿಸ್ಕೋರಿ ಅಂತಕ್ಕಂಥ ಮಾತನ್ನು ಹೇಳ್ತಾ.